ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ, ಪ್ಲೀಸ್ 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 ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸರಿನಾ?
ಓಹೋ, ಏನಪ್ಪ ಪಾಪ ಹಿಂಗ್ ಮಾತಾಡ್ತಿದ್ಯಾ?
ಯಪ್ಪ, ದೆವ್ವ ದೆವ್ವ!
ಹೇ, ತೆಗೆದ್ಬಿಟ್ರೆ ಇತ್ಲಾಗಿಂದ.
ನೀನೇ ಮತ್ತೆ ಕೂದಲು ಬಿಡ್ಕೊಂಡಂಗೆ ಬರೋದು, ನಾನು ದೆವ್ವ ಅನ್ಕೊಂಡ್ಬಿಟ್ಟೆ.
ಅನ್ಕಂಚ ಅನ್ಕಂಚ, ಯಾಕೆ ಅನ್ಕಮ್ಮಲ್ಲ ಹೇಳು?
ಯಾಕಜ್ಜಿ ಹಿಂಗ್ ಕೂದಲು ಬಿಡ್ಕೊಂಡಿದ್ಯಾ ದೆವ್ವ ಬಿಡ್ಕೊಂಡಂಗೆ? ಜುಟ್ಟ ಹಾಕೆ, ನೀನ್ ಜುಟ್ಟ ಹಾಕೊಂಡ್ರೆ ಶನಕಮದು.
ಏನ್ ಗೊತ್ತಾ ಪಾಪ, ಯಾಕ ತಲೆ ಎಲ್ಲ ಕಡಿತೈತ್ ಕಣ, ಏನ್ ನೋಡ.
ಸರಿ ಆಯ್ತು, ನೋಡ್ತೀನಿ, ಕುಕ ಬಾ.
ಯಾಕಲ್ಲ ಪಾಪ, ತಲೆಗೆ ಅಷ್ಟೊಂದವ ಏನು?
ಯಮ್ಮ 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 ಯಮ್ಮ!
ಎಲ್ಲ ಮಾನ್ಗೆಟ್ಟುದ್ದ ಹೇಳ್ತೀಯ ಇಲ್ವಾ ಇವಾಗ? ನೋಡ್ದೆ.
ಅದಕ್ಕೆ ಹಿಂಗ್ ಕಡಿಯೋದ್ ನಿನಗೆ.
ಏ ಪಾಪ, ತಗದ್ ಬಿಟ್ರೆ ಅಂದ್ರೆ ಈ ಮುಷ್ನಿ ರಿಪೇರಿಗೆ ಹೋಗ್ಬೇಕು ನೋಡು. ಏನಂತ ಹೇಳ ನೆಟ್ಟಿಗೆ. ಹಾ, ಏನ್ ಸೀರಾಗಿವೆ?
ಅಲ್ಲ ಕಣಜ್ಜಿ, ತಲೆಗೆ ಇಷ್ಟೊಂದು ಒಟ್ಟಾಗೈತಲ್ಲ, ಭಯ ಭಕ್ತಿ ಐತ್ ನಿನಗೆ? ಒಂದಿಟ್ಟು ಅಲ್ಲೆಣ್ಣೆ ಇಕ್ಕೊಂಬಕ್ಕಾಗಲ್ವೇ?
ಎಲ್ಲ ಓಟು ಬಿಟ್ಟದ್ದ. ರಪ್ಪನ್ ಹೇಳ್ಬೇಕು ತಾನೆ ಹಿಂಗಾಯೈತೆ ಅಂತಂದು. ನಾನ್ ನೀನ್ ಆಡಿದ್ ನೋಡಿ, ಅಯ್ಯಯ್ಯಪ್ಪ, ನನ್ನ ತಲೆಗಿನ್ನ ಆಸೊಂದ್ ಏನ್ ಎಲ್ ಸೇರ್ಲ ಎಲ್ಲಪ್ಪ ಸೇರ್ಕೊಂಡ್ ಅಂತ ಅನ್ಕಂಡೆ. ಆ ಏನ್ ಬಿಲ್ಡಪ್ ಕೊಡ್ತಾನೆ.
ಆ, ಅಲ್ಲೆಣ್ಣೆ ತಂದಿಕ್ಲೆ ತಲೆಗೆ?
ಏನು ಬೇಡ, ನೀರ್ ಹಾಕಬೇಕು. ಆ ತಲೆ ಬಾಚ್ಕೊಂತೀನಿ ಬಿಡು.
ಅಲ್ಲೆಣ್ಣೆ ತಿಕ್ಕಬೇಕು, ನಿನ್ಗೇನ್ ಗೊತ್ತು? ಅಲ್ಲೆಣ್ಣೆ ತಿಕ್ಕಂಡ್ರೆ ತಲೆ ತಂಪುಗಾತೈತಿ.
ಅದ್ ಹೆಂಗ ಹೇಳ್ತಾರ್ ಕಣ್ಲ, ಆರ್ ಎತ್ತಿರಾಳಿಗೆ ಮೂರ್ ಎತ್ತಿರಾಳು ಹೇಳಕ್ ಬಂದ್ಲಂತ ಹಂಗಾತ್ ನಿಂದು.
ಹ್ಮ್ ನಿನ್ನಂಗ್ ಗಾದೆ ಹೇಳಕ್ ಬರಲ್ಲ ಕಣಮ್ಮ ನಮಗೆ. ಹ್ಮ್, ನಾನು ಜುಟ್ಟಾಕ್ತೀನಿ ಆಳು. ನಾ ಹೂವ ಐತಿ ಇಲ್ಲೇ ನಾ ಮುಡಿಸ್ತೀನಿ. ಅಜಯ್, ಅತ್ಲಾಗ ನೋಡ್ತೀಯಾ ಇಲ್ಲ ಮುಂದಕ್ಕೆ ತಿರ್ಕ್ಯಂಚ? ಇಲ್ಲ ಅಂದ್ರೆ ನೋಡು, ಜಡೆ ಸೊಟಕಾಕ್ತೀನಿ ನಾನು ಅಷ್ಟೇ.
ಲೇ ಪಾಪ, ಜಡೆ ಹಾಕ್ಬೇಡ ಕಣ, ಜುಟ್ಟಾಕ.
ಹಾ, ಜುಟ್ಟು ಹಾಕ್ತೀನಿ, ಅತ್ಲಾಗ ತಿರಿಕೆ.
ಎಲ್ಲ ಯಾಕಲ್ಲ ಜುಟ್ಟಾಕ ಅಂದ್ರೆ ಹಂಗ್ತೀವಿದ್ಯಾ?
ಅಯ್ಯಯ್ಯ ಅಮ್ಮ, ನಿನ್ಗಂತೂ ಶಕ್ತಿನೇ ಇಲ್ಲ. ನಾನು ಈ ಜುಟ್ಟು ಹಾಕಮಕ್ ಹೋದ್ರೆ ನೀನ್ ಮುಂದಕ್ಕೆ ಬಕ್ಕೆಂತೆ, ನೆಟ್ಟು ನಿನ್ ಕುಕ ನೋಡ್ರಿ, ತಿರ್ಗಾ ಹಾಕ್ಲಕ್ ತಿರಿಕೆಂತೈತಿ.
ಇವಂದೊಂದ್ ಕಾಟ, ನಾನೇ ಬಾಸ್ಕೊಂತೀನಿ ಅಂದ್ರೆ ಬಿಡಲ್ಲ.
ಆಹಾಹಾ, ನಮ್ಮಜ್ಜಿ ಬಂಗಾರ ಬಂಗಾರ ಇದ್ದಂಗೈತಿ. ಇನ್ನೊಂದು ತಾತನ ಹುಡ್ಕಿ ಮದ್ವೆ ಮಾಡ್ಬೋದು.
ಎಲ್ಲ ನನ್ನ ಮಗ್ನೆ, ನಿನ್ ಕಳ್ಳ ಇಲ್ಲಿ.
ನಮ್ಮ ಅಜ್ಜಿ ನಂಗೆ ಅಟ್ಟ ಕೇಸಿದ್ದು. ನಮ್ಮ ಅಜ್ಜಿಗೆ ಇನ್ನೊಂದು ಮದುವೆ ಮಾಡ್ತೀನಿ ಅಂದ್ರೆ ಓಡಿಸ್ಕೊಂಡ್ ಬತ್ತೈತಿ ನನ್ನ, ಆದ್ರೆ ಹಿಡಿಯಕ್ಕೆ ಆಗಲ್ಲ. ಬಾಯ್ ಬಾಯ್.